Hi friends, welcome back to my channel. Friends, ಇವತ್ತು ಒಂದು ಸ್ಯಾರಿಗೆ ಒಂದು ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡ್ಕೊಂಡಿರೋದು. ಸ್ಯಾರಿ ಬಂದು ಪಿಂಕ್ ಕಲರ್ ಇದೆ, ಬ್ಲೌಸ್ ಬಂದು ಗ್ರೀನ್ ಕಲರ್ ಇದೆ. ನೋಡಿ, ಈ ಥರ ಬಾರ್ಡ್ರ್ ಬಂದು ಗ್ರೀನ್ ಕಲರು, ಅದಕ್ಕೆ ಬ್ಲೌಸ್ ಕೂಡ ಗ್ರೀನ್ ಕಲರ್ ಇದೆ. ಹಾಗೆ ಇದಕ್ಕೆ ಒಂದು ಬ್ರೈಡಲ್ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆ ಡಿಸೈನ್ ಬಂದು ಯಾವುದು ಅಂತ ತೋರಿಸ್ತೀನಿ ನೋಡಿ. ಈ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಇದು ಮ್ಯಾರೇಜ್ಗೆಲ್ಲ ತುಂಬಾ ಚೆನ್ನಾಗಿರುತ್ತಲ್ವ ನೋಡಿ ಈ ಡಿಸೈನು. ಇದು ಬ್ಯಾಕ್ ಪಾರ್ಟ್ ಬಂದು ಫೋರ್ ಅವರ್ ಬರುತ್ತೆ. ದಾರ ಕಟ್ಟಾಗೋದು, ಹಾಗೆ ನಾವು ಫ್ರೇಮ್ ಫಿಟ್ ಮಾಡೋದು ಎಲ್ಲ ಸೇರಿಸ್ಕೊಂಡು ಒಂದು five five to six hour ಆಗುತ್ತೆ. ಯಾಕಂದರೆ ಫೋರ್ ಅವರ್ ಅದ್ರ ಮುಂದೆನೇ ಕುತ್ಕೊಂಡು ನಾವು ಮಾಡೋದಕ್ಕಾಗಲ್ವಲ್ಲ, ಆಗ ಒಂದು five five to six hour ಬೀಳುತ್ತೆ ಈ ಡಿಸೈನ್ ಕಂಪ್ಲೀಟ್ ಆಗೋದಕ್ಕೆ. ಬರೀ ಬ್ಯಾಕ್ ಪಾರ್ಟ್ಗೆ ಈ ಡಿಸೈನ್ ಕಂಪ್ಲೀಟ್ ಆಗೋದಕ್ಕೆ ನಾನು ತ್ರೀ ಡೇಸ್ ಟೈಮ್ ತೊಗೊತೀನಿ. ಯಾಕಂದರೆ ಫುಲ್ ಆಲ್ ಓವರ್ ಡಿಸೈನ್ ಇದೆಯಲ್ಲ, ಆದ್ದರಿಂದ ಟೈಮ್ ಜಾಸ್ತಿ ತಗೊಳುತ್ತೆ. ಇದು ಕಂಪ್ಲೀಟ್ ಮಾಡಿದ್ಮೇಲೆ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ.
ಈಗ ಫ್ರೇಮ್ಗೆ ಕ್ಲಾತ್ನ ಫಿಕ್ಸ್ ಮಾಡಾದಮೇಲೆ ಫಸ್ಟು ನಾನು ಸೆಂಟ್ರಿಗೆ ತಗೊತೀನಿ. ಸೆಂಟ್ರ್ ಪಾಯಿಂಟ್ಗೆ ಸೆಂಟ್ರ್ ಪಾಯಿಂಟ್ ಯಾವಾಗಲೇ ಆಗಲಿ ನಾವು ಮಿಷಿನ್ ಆನ್ ಮಾಡಿದ ತಕ್ಷಣ ಸೆಂಟ್ರ್ ಪಾಯಿಂಟ್ ತಗೊಂಡು ಹಾಗೆ ಡಿಸೈನ್ನ ಈಗ ಟ್ರೇಸ್ ಮಾಡ್ತಾಯಿದ್ದೀನಿ. ಈ ಡಿಸೈನ್ ರಾತ್ರಿ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ಹನ್ನೆರಡು ಗಂಟೆ ಆಯಿತು. ಇನ್ನೂ one and half an hour ಇದೆ ನೋಡಿ. ಅರ್ಧ ಕಂಪ್ಲೀಟ್ ಆಗಿದೆ ಅಷ್ಟೇ. ಇನ್ನು ಟೈಮ್ ಆಯ್ತಲ್ವ, ಹನ್ನೆರಡು ಗಂಟೆವರೆಗೂ ನಾನು ವರ್ಕ್ ಮಾಡಿಬಿಟ್ಟು ಮಲ್ಕೊಂಬಿಟ್ಟೆ. ಯಾಕಂದರೆ ಟೈಮ್ ಆಗಿತ್ತಲ್ವ, ಮತ್ತು ಬೆಳಗ್ಗೆಯಿಂದ ಸ್ವಲ್ಪ ಟಯರ್ಡ್ ಕೂಡ ಆಗಿತ್ತು. ಅದಕ್ಕೆ ಹನ್ನೆರಡು ಗಂಟೆವರೆಗೂ ಹಾಕ್ಬಿಟ್ಟು ಮಲ್ಕೊಂಬಿಡೋಣ ಅಂತೇಳಿ, ಮತ್ತು ಬೆಳಗ್ಗೆ ಎದ್ದು ಸ್ಟಾರ್ಟ್ ಮಾಡೋಣ ಅಂತೇಳಿ ಹನ್ನೆರಡು ಗಂಟೆವರೆಗೂ ಹಾಕ್ಬಿಟ್ಟು ಮಲ್ಕೊಂಬಿಟ್ಟೆ. ಆಮೇಲೆ ಬೆಳಗ್ಗೆ ಎದ್ದು ಆಮೇಲೆ ಕಂಟಿನ್ಯೂ ಮಾಡಿದೆ ನೋಡಿ. ಇಷ್ಟು ಮಾತ್ರ ನೈಟ್ ಕಂಪ್ಲೀಟ್ ಮಾಡಿದ್ದು. ಈಗ ಮತ್ತೆ ಈಗ ಬೆಳಗ್ಗೆ ಎದ್ದು ಇದನ್ನು ಈಗ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದನ್ನು ಇದು ನಾನು ಅಂದ್ಕೊಂಡಿರೋ ಅಷ್ಟು ಟೈಮ್ಗಿಂತನೂ ಅದರಲ್ಲಿರೋ ಟೈಮ್ಗಿಂತನೂ ಇನ್ನೂ ಜಾಸ್ತಿನೇ ಟೈಮ್ ಹಿಡೀತು. ಇದು ಬಂದು ಬ್ರೈಡಲ್ ಡಿಸೈನ್ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡೀತು. ನಾನು ಬೆಳಗ್ಗೆ ಇದು ರಾತ್ರಿ ಅರ್ಧ ಹಾಕಿಟ್ಟಿದ್ನಲ್ಲ, ಬೆಳಗ್ಗೆ ಎದ್ದು ಇದನ್ನು ಹಂಗೆ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆ ಸೆವೆನ್ ಓ ಕ್ಲಾಕ್ ಸ್ಟಾರ್ಟ್ ಮಾಡಿದ್ದಕ್ಕೆ ಅದು ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ನೈನ್ ಓ ಕ್ಲಾಕ್ ಆಯಿತು. ಇದು ಬಂದು ಸ್ವಲ್ಪ ಬ್ರೈಡಲ್ ಡಿಸೈನ್ ಅಲ್ವಾ, ಅದಕ್ಕೆ ಔಟ್ಲೈನ್ ಜಾಸ್ತಿ ಇರುತ್ತೆ. ಅದರಿಂದ ಸ್ವಲ್ಪ ಗೋಲ್ಡ್ ಜರಿ ಹಾಕ್ತಾ ಇರ್ತೀನಲ್ಲ, ಗೋಲ್ಡ್ ಜರಿ ಹಾಕಿದ್ರೇ ಚೆನ್ನಾಗಿ ಕಾಣಿಸೋದು. ಅದರಿಂದ ಗೋಲ್ಡ್ ಜರಿ ಹಾಕಿದಾಗ ಸ್ವಲ್ಪ ತುಂಬ ಸರಿ ಕಟ್ಟಾಗ್ತಾ ಇರುತ್ತೆ, ಅದರಿಂದ ಸ್ವಲ್ಪ ಲೇಟ್ ಜಾಸ್ತಿ ಆಗ್ತಾಯಿದೆ ನೋಡಿ. ಈ ಥರ ಔಟ್ಲೈನ್ ಮಾಡುತ್ತಲ್ಲ ಅದರಿಂದ. ಹಾಗೆ ಇಲ್ಲಿ ಒಂದು ಚಿಕ್ಕ ಚಿಕ್ಕದಾಗಿ ಗೋಲ್ಡ್ ಕಲರಲ್ಲಿ ಡಾಟ್ ಇದೆಯಲ್ಲ, ಅದು ಕೂಡ ಗೋಲ್ಡ್ ಜರಿನೇ ನೋಡಿ. ಈಗ ನೈನ್ ಓ ಕ್ಲಾಕ್ ಆಗಿದೆ ಇದು ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ.
ಈ ಡಾಟ್ ಬರುತ್ತಲ್ಲ ಗೋಲ್ಡ್ ಜರಿಯಲ್ಲಿ ಡಾಟ್ ಡಾಟ್ ಇದೆಯಲ್ಲ, ಅದಕ್ಕೆ ಒಂದೊಂದು ಡಾಟ್ಗೂ ಒಂದೊಂದು ಸರಿ ಟ್ರಿಮ್ ಮಾಡುತ್ತೆ. ಅದರಿಂದ ಸ್ವಲ್ಪ ತುಂಬಾ ಲೇಟ್ ಆಗುತ್ತೆ ಈ ಡಿಸೈನ್ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ. ಆದರೆ ತುಂಬಾ ಚೆನ್ನಾಗಿ ಬಂತು ನೋಡಿ. ಇದು ನೋಡಿ ಈ ಥರ ಡಾಟ್ ಇದೆಯಲ್ಲ, ಇದಕ್ಕೆ ಸ್ವಲ್ಪ ತುಂಬಾ ಟೈಮ್ ತಗೊಂಡಿದ್ದು. ಒಂದೊಂದು ಡಾಟ್ಗೂ ಅದು ಟ್ರಿಮ್ ಮಾಡುತ್ತಲ್ಲ, ಅದರಿಂದ ಜಾಸ್ತಿ ಟೈಮ್ ಹಿಡೀತು. ಈ ಡಿಸೈನ್ ಕಂಪ್ಲೀಟ್ ಆಗೋ ಅಷ್ಟೊತ್ತಿಗೆ ನನಗೆ ಬೇರೆ ಏನೂ ಕೆಲಸ ಮಾಡೋದಕ್ಕಾಗಿಲ್ಲ, ಮನೆಯಲ್ಲಿ ಕೆಲಸನೂ ಮಾಡ್ಕೊಳ್ಳೋಕ್ಕಾಗಿಲ್ಲ, ಮಿಷಿನ್ ಮುಂದೆಯೇ ಕುತ್ಕೊಂಡಿರೋದಾಯಿತು. ಅದಕ್ಕೆ ಅದು ಆಫ್ ಮಾಡಾದಮೇಲೆ ಟಿಫನ್ ಮಾಡಿಬಿಟ್ಟು ಮನೇಲಿ ಒಂದು ಸ್ವಲ್ಪ ಕೆಲಸ ಮಾಡಿಬಿಟ್ಟು, ಮನೆಯಲ್ಲೆಲ್ಲ ಕೆಲಸ ಕೂಡ ಆಗಿಲ್ಲ, ಸ್ವಲ್ಪ ಪೆಂಡಿಂಗ್ ಆಗೇ ಇಟ್ಬಿಟ್ಟು ಮತ್ತು ಹನ್ನೆರಡು ಗಂಟೆ ಆಗೋಯಿತು. ಅದಕ್ಕೆ ಸ್ಟಿಚಿಂಗ್ ಮಾಡೋದಕ್ಕೆ ಬಂದುಬಿಟ್ಟೆ. ನೋಡಿ ಈಗ ಬ್ಯಾಕ್ ಪಾರ್ಟು ಬೆಳಗ್ಗೆ ಆಯ್ತಲ್ವ, ಈಗ ಸಾಯಂಕಾಲ ಬಂದು ಒಂದು ನಾಲ್ಕು ಗಂಟೆಗೆ ಫ್ರಂಟ್ ಪಾರ್ಟ್ನ ಹಾಕ್ತಾಯಿರೋದು. ಫ್ರಂಟ್ ಪಾರ್ಟ್ ಬಂದು ಗೌತಮೇ ಹಾಕಿದ್ದು, ಯಾಕಂದರೆ ನನಗೂ ತುಂಬ ಟಯರ್ಡ್ ಆಗೋಯಿತು ಎಲ್ಲ ಮಾಡೋ ಅಷ್ಟರಲ್ಲಿ. ಅದಕ್ಕೆ ಫ್ರಂಟ್ ಪಾರ್ಟ್ ಒಂದು ಅವನ ಸ್ಕೂಲಿಂದ ಬಂದು ಅವನು ಹಾಕಿದ್ದು. ಮತ್ತು ಹಾಗೆ ಫ್ರಂಟ್ ಪಾರ್ಟ್ ಹಾಕಿದ ತಕ್ಷಣ ಸ್ಲೀವ್ ಕಂಟಿನ್ಯೂ ಮಾಡೋಣ ಅಂತೇಳಿ ಫ್ರೇಮೆಲ್ಲ ಫಿಟ್ ಮಾಡಿ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಸ್ವಲ್ಪ ಕಮ್ಮ ಸ್ವಲ್ಪ ಆಗಿದೆ ನೋಡಿ, ಇಷ್ಟ ಆಗಿದೆ. ಇದು ಬಂದು ಈ ಡಿಸೈನ್ಗೆ ಮಂಗಳವಾರ ರಾತ್ರಿ ನಾನು ಕ ಸ್ಟಾರ್ಟ್ ಮಾಡಿದ್ದು. ಅದು ಆಗೋ ಅಷ್ಟರಲ್ಲಿ ಗುರುವಾರ ಮಧ್ಯಾಹ್ನ ಆಯಿತು. ಇದು ನೋಡಿ, ಇದು ಮಂಗಳವಾರದ ದಿನ ಇದು ಮಾಡಿರೋದು. ಇಲ್ಲಿ ಸಣ್ಣ ಸಣ್ಣ ದಾರಗಳೆಲ್ಲ ಇರುತ್ತಲ್ವ ಟ್ರಿಮ್ ಆಗಿರೋದು, ಅದನ್ನೆಲ್ಲ ಸಣ್ಣ ಸಣ್ಣದಾಗಿರೋದಂತನೆಲ್ಲ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ಲೀವ್ಗೆ ರಾತ್ರಿ ಕಂಪ್ಲೀಟ್ ಆಯಿತು. ಮತ್ತು ಇದು ಬೆಳಗ್ಗೆ ಎದ್ದಿದ ತಕ್ಷಣ ಇನ್ನೊಂದು ಸ್ಲೀವ್ನ ಕಂಪ್ಲೀಟ್ ಮಾಡೋಣ ಅಂತೇಳಿ ಈಗ ರನ್ ಮಾಡ್ತಾಯಿದ್ದೀವಿ. ಸ್ಲೀವ್ಗಂತೂ ಇನ್ನೂ ತುಂಬಾ ಟೈಮ್ ಹಿಡೀತು, ಇದರಲ್ಲಿರೋ ಟೈಮ್ಗಿಂತ ಇನ್ನೂ ಜಾಸ್ತಿನೇ ಟೈಮ್ ಹಿಡೀತು. ನೋಡಿ ಈಗ ಬೆಳಗ್ಗೆ ಒಂದು ಏಳು ಗಂಟೆ ಹಾಗೆ ಸ್ಟಾರ್ಟ್ ಮಾಡಿದ್ದು ಸ್ಲೀವ್ ಕಂಪ್ಲೀಟ್ ಮಾಡೋಣ ಅಂತೇಳಿ. ಏಳು ಗಂಟೆ ಸ್ಟಾರ್ಟ್ ಮಾಡಿದ್ವಿ ಅಂದರೆ ಅದು ಬಂದು ಮಧ್ಯಾಹ್ನ ಒಂದು ಗಂಟೆ ಆಯಿತು ಇದು ಕಂಪ್ಲೀಟ್ ಆಗೋ ಅಷ್ಟರಲ್ಲಿ. ಮಿಷಿನ್ ಆನಲ್ಲೇ ಇದೆ, ಆಫೇ ಮಾಡಿಲ್ಲ. ಜರಿ ಹಾಕ್ಬೇಕಾದ್ರೆ ತುಂಬ ಸರಿ ಕಟ್ಟಾಗ್ತಾ ಇದ್ದಿದ್ದು. ಇದಕ್ಕೆ ಏನೇನೋ ನಾನು ಪ್ಲ್ಯಾನ್ ಮಾಡ್ಕೋತೀನಿ, ಆದರೆ ಏನು ಮಾಡಿದ್ರೂ ಇದು ಏನಾರೋ ಒಂದೊಂದು ಇದಾಗ್ತಾ ಇರುತ್ತೆ. ಆ ಜರಿ ತುಂಬ ಗುಚ್ಚು ಗುಚ್ಚು ಥರ ಬರುತ್ತಾ ಬರ್ತಾ ಇರುತ್ತಲ್ಲ, ಅದರಿಂದ ಸ್ವಲ್ಪ ಥ್ರೆಡ್ ಬೇಗ ಕಟ್ಟಾಗ್ತಾ ಇದ್ದಿದ್ದು. ಮತ್ತು ಅಲ್ಲಲ್ಲಿ ಸ್ವಲ್ಪ ಸ್ಟ್ರಕ್ ಆಗಿಬಿಡೋದು. ಅದರಿಂದ ನಾನು ಈ ಥರ ಒಂದು ಪೇಪರ್ನ ಹಾಕ್ಬಿಟ್ಟು ರಬ್ಬರ್ ಹಾಕ್ಬಿಟ್ಟು ನಿಧಾನಕ್ಕೆ ಜರಿ ಬರೋ ಥರ ನೋಡಿದೆ. ಈ ಥರ ಮಾಡಿದ್ರೂ ಒಂದು ಸ್ವಲ್ಪ ಪರವಾಗಿಲ್ಲ, ಆದರೆ ಜಾಸ್ತಿ ಟೈಮ್ ಕಟ್ಟಾಗಿಲ್ಲ. ಆದರೂ ಕೂಡ ಒಂದೊಂದು ಇದಕ್ಕೂ ಅದು ಟ್ರಿಮ್ ಮಾಡಿ ಮಾಡ್ತಾ ಇರುತ್ತಲ್ಲ, ಅದರಿಂದ ತುಂಬಾ ಲೇಟ್ ಆಯಿತು. ಹಾಗೆ ಇವತ್ತು ಬೆಳಗ್ಗೆ ಪುಳಿಯೋಗರೆ ಮಾಡಿದೆ. ಹಾಗೆ ಮಧ್ಯಾಹ್ನಕ್ಕೆ ಬಸ್ಸಾರು ಮಾಡೋಣ ಅಂತೇಳಿ ಸೊಪ್ಪನ್ನ ಬೇಯಿಸ್ತಾ ಇದ್ದೀನಿ. ಯಾಕಂದರೆ ಮಧ್ಯಾಹ್ನ ಹೊತ್ತು ನಾನು ಅಡುಗೆ ಮಾಡೋದಕ್ಕೆ ಟೈಮ್ ಸಿಗೋಲ್ಲ, ಅದರಿಂದ ಬೆಳಗ್ಗೆನೇ ಮಾಡಿಬಿಡ್ತೀನಿ. ಬೆಳಗ್ಗೆ ಟಿಫನ್ ಮಾಡಿದ ತಕ್ಷಣ ಮತ್ತು ಸಾಂಬಾರು ಮಾಡಿಕ್ಬಿಟ್ರೆ ಮತ್ತು ನೈಟ್ವರೆಗೂ ನಮಗೇನು ಟೆನ್ಷನ್ ಇರಲ್ವಲ್ಲ, ಅದಕ್ಕೆ.
ಮಧ್ಯಾಹ್ನ ಹೊತ್ತು ಅಡುಗೆ ಮಾಡೋದಕ್ಕೆ ಟೈಮ್ ಇರಲ್ಲ, ಅದರಲ್ಲೂ ನಾನು ಒಬ್ಬಳೇ ಇರ್ತೀನಲ್ಲ, ಅದರಿಂದ ನಾನು ಮಧ್ಯಾಹ್ನ ಹೊತ್ತು ಅಡುಗೆ ಏನು ರೂಢಿ ಮಾಡ್ಕೊಂಡಿಲ್ಲ. ಬೆಳಗ್ಗೆನೇ ಟಿಫನ್ ಮಾಡಿ ಅದನ್ನೇ ತಿನ್ಕೋತೀನಿ. ಮತ್ತು ನೈಟ್ಗೆ ಸಾಂಬಾರು ಇರುತ್ತಲ್ಲ, ಅದೇ ಮಾಡ್ಕೋತೀವಿ. ಫ್ರೆಂಡ್ಸ್ ನೋಡಿ, ಈಗ ಈ ಡಿಸೈನ್ ಕಂಪ್ಲೀಟ್ ಆಯಿತು. ಇದು ಆಗೋ ಅಷ್ಟರಲ್ಲಿ ಕರೆಕ್ಟಾಗಿ ಒಂದು ಗಂಟೆ ಏನೋ ಆಯಿತು. ನೋಡಿ ಎಷ್ಟು ಜರಿ ಕಟ್ಟಾಗಿದೆ ಅಂತ ಇದರಲ್ಲೇ ಗೊತ್ತಾಗ್ಬಿಡುತ್ತಲ್ವ ಎಷ್ಟು ಸರಿ ಕಟ್ಟಾಗಿದೆ ಅಂತ. ಜರಿ ಅಂತೂ ತುಂಬಾ ವೇಸ್ಟ್ ಆಯಿತು. ಅದ್ರ ಟೈಮ್ ಮಾತ್ರ ತುಂಬ ಜಾಸ್ತಿ ಹಿಡೀತು ನಮ್ಗೆ ಕುತ್ಕೊಂಡು ಮಾಡೋ ಅಷ್ಟರಲ್ಲಿ. ಈ ಥರ ಡಿಸೈನ್, ಈ ಡಿಸೈನ್ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ಒಂದು ತೌಸಂಡ್ ರುಪೀಸ್ದು ಇನ್ನೂ ಒಂದು ಮೂರು ನಾಲ್ಕು ಹಾಕ್ಬೋದಾಗಿತ್ತೆ ಅನ್ನಿಸ್ತು, ಅಷ್ಟು ಟೈಮ್ ಹಿಡೀತಿದ್ದು. ಹಾಗೆ ಇವತ್ತು ಗುರುವಾರ ಅಲ್ವಾ, ನಾಳೆ ಬಂದು ಶುಕ್ರವಾರ ಮತ್ತು ಆಷಾಢ ಅಮಾವಾಸ್ಯೆ ಬೇರೆ. ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋಣ ಅಂದ್ಕೊಂಡೆ, ಆದರೆ ಟೈಮೇ ಸಾಕಾಗಿಲ್ಲ. ಅದಕ್ಕೆ ಮಣ್ಣಿನ ದೀಪ ಇಟ್ಟು ದೀಪ ಹಚ್ಚೋಣ, ಯಾಕಂದರೆ ಗುರುವಾರ ಬೇರೆ ಅಲ್ವಾ, ಅದಕ್ಕೆ ಪೂಜೆ ಸಾಮಾನು ತೊಳೆಯೋದಕ್ಕೆ ಟೈಮ್ ಆಗಿಲ್ಲ. ಇನ್ನು ಟೈಮ್ ಆಗಿಬಿಡುತ್ತಲ್ಲ, ಸಾಯಂಕಾಲ ಆರು ಗಂಟೆ ಆಗೋಯ್ತು ಅಂತೇಳಿ ಮಣ್ಣಿನ ದೀಪ ಇಟ್ಟು ದೀಪ ಹಚ್ಬಿಟ್ಟೆ. ಮತ್ತು ರಾತ್ರಿ ಬಂದು ಒಂಬತ್ತು ಗಂಟೆ ಮೇಲೆ ಆಗ ಪೂಜೆ ಸಾಮಾನೆಲ್ಲ ತೊಳೆದು ಅರಿಶಿನ ಕುಂಕುಮ ಇಟ್ಟು ಜೋಡಿಸ್ದೆ. ಮತ್ತು ಬೆಳಗ್ಗೆ ಶುಕ್ರವಾರ ಬೇರೆ ಅಲ್ವಾ, ಹಾಗೆ ಅಮಾವಾಸ್ಯೆ ಕೂಡ, ಅದಕ್ಕೆ ರಾತ್ರಿಯೇ ಎಲ್ಲ ಪೂಜೆ ಸಾಮಾನೆಲ್ಲ ತೊಳೆದು ಜೋಡಿಸ್ಬಿಟ್ಟೆ. ಬೆಳಗ್ಗೆ ಎದ್ದು ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ. ಫ್ರೆಂಡ್ಸ್, ಅಮಾವಾಸ್ಯೆ ಪೂಜೆದು ನೆಕ್ಸ್ಟ್ ವೀಡಿಯೋನಲ್ಲಿ ಬರುತ್ತೆ. ಇದು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.